ನಮ್ಮ ಕರ್ನಾಟಕ ಟಿವಿ ಪ್ರಸಾರ ಮಾಡಿದಂತಹ ವರದಿ ಇದೀಗ ಜಿಲ್ಲಾ ಆಡಳಿತವನ್ನು, ಜಿಲ್ಲಾ ಪಂಚಾಯಿತಿಯನ್ನು ಎಚ್ಚೆತ್ತುಕೊಳ್ಳುವಂತೆ ಮಾಡಿದೆ. ಸೊ ನಿನ್ನೆ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರ ಯಾರದ್ದು, ಹುದ್ದೆ ಇನ್ಯಾರದ್ದು ಅನ್ನುವಂತಹ ವಿಚಾರವನ್ನು ನಮ್ಮ ಕರ್ನಾಟಕ ಟಿವಿಯಲ್ಲಿ ಪ್ರಸಾರ ಮಾಡಿದ್ವಿ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ವಿ. ಇದೀಗ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಿಇಒ ಜಿ ಪ್ರಭು ಭೇಟಿ ಕೊಟ್ಟಿದ್ದಾರೆ. ಹಲವಾರು ವಿಚಾರಗಳನ್ನು ತಾಕೀತು ಮಾಡಿದ್ದಾರೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ವೀಕ್ಷಕರೇ, ಇದು ನಮ್ಮ ಕರ್ನಾಟಕ ಟಿವಿ ವರದಿಯ ಬಿಗ್ ಇಂಪ್ಯಾಕ್ಟ್. ಗ್ರಾಮ ಪಂಚಾಯಿತಿಯಲ್ಲಿ ಪತ್ನಿ ಅಧ್ಯಕ್ಷೆಯಾದರೆ ಆಡಳಿತ ನಡೆಸ್ತಾ ಇದ್ದದ್ದು ಪತಿರಾಯ. ಸೊ ಈ ವಿಚಾರದ ಬಗ್ಗೆ ನಿನ್ನೆ ಇದೇ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಟಿವಿ ಸುದ್ದಿಯನ್ನ ಪ್ರಸಾರ ಮಾಡ್ತು. ಅಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರ ಜೊತೆಯೂ ಕೂಡ ಮಾತನಾಡಿದ್ವಿ. ಅಲ್ಲಿ ಆಗ್ತಾ ಇರುವಂತಹ ದರ್ಬಾರ್ ಏನು, ಅವರಿಗೆ ಬೇಕಾದವ್ರನ್ನ ಕರ್ಕೊಂಡು ಬಂದು ಕಂಪ್ಯೂಟರ್ ಆಪರೇಟರ್ ಆಗಿ, ಬಿಲ್ ಕಲೆಕ್ಟರ್ ಆಗಿ ಕೂರಿಸಿರ್ತಾರೆ. ನಿನ್ನೆಯಷ್ಟೇ ಈ ಒಂದು ಸುದ್ದಿಯನ್ನು ಬಿತ್ತರಿಸಿದಂತಹ ನಮ್ಮ ಕರ್ನಾಟಕ ಟಿವಿ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು ಎಚ್ಚೆತ್ತುಕೊಂಡಿದ್ದಾರೆ. ಕೊರಟಗೆರೆ ತಾಲೂಕು ಅಕ್ಕಿರಾಂಪುರ ಗ್ರಾಮ ಪಂಚಾಯತಿಗೆ ಸಿಇಒ ಪ್ರಭು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಧಿಕಾರಿಗಳ ತುರ್ತು ಸಭೆಯನ್ನ ಸಿಇಒ ಪ್ರಭು ನಡೆಸಿದ್ದಾರೆ. ಇಂಥ ಕೆಲಸ ಮಾಡಿದವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಪಿಡಿಒಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಮತ್ತೆ 15 ದಿನಗಳ ಒಳಗೆ ಎಲ್ಲವೂ ಕೂಡ ಸರಿಯಾಗಬೇಕು, ಮತ್ತೆ ಬಂದು ಪರಿಶೀಲನೆ ಮಾಡ್ತೀವಿ ಅಂತ ತಾಕೀತು ಕೂಡ ಮಾಡಿದ್ದಾರೆ. ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಗನವಾಡಿ, ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆ ಇನ್ನಿತರೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನು ಕೊಟ್ಟಿದ್ದಾರೆ. ಸೊ ಏನು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇದ್ದಂತಹ ಭ್ರಷ್ಟಾಚಾರ ಆಗಿರಬಹುದು, 2021ರಿಂದ 2024ರವರೆಗೂ ಬಿಲ್ ಕಟ್ಟಿದ್ದಂತಹ ಬಿಲ್ ಬುಕ್ಕೇ ಇಲ್ಲ, ಆ ಥರದಾಗಿ ಮಂಗಮಾಯ ಆಗಿದೆ ಅಲ್ಲಿ. ಸೊ ಎಲ್ಲ ಅವ್ಯವಹಾರಗಳ ಬಗ್ಗೆ 15 ದಿನಗಳಲ್ಲಿ ಎಲ್ಲ ವರದಿಗಳನ್ನು ಸಲ್ಲಿಸಬೇಕು ಮತ್ತು ಸರಿಯಾಗಬೇಕು ಇದೆಲ್ಲ ಅವ್ಯವಹಾರಗಳು ಅಂತ ಖಡಕ್ ವಾರ್ನಿಂಗ್ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಶಾಲೆಗಳಿಗೂ ಕೂಡ ಕೆಲವು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅದೇ ಒಂದು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ. ಜೊತೆಗೆ ಕೊರಟಗೆರೆ ತಾಲೂಕಿಗೆ ಸಾಕಷ್ಟು ಬೇರೆ ಬೇರೆ ಕಡೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗಳು ಅತ್ಯಂತ ತ್ವರಿತವಾಗಿ ಇತ್ಯರ್ಥ ಆಗಬೇಕು, ಸ್ಥಳದಲ್ಲಿ ಪರಿಹಾರವನ್ನು ನೀಡಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ತಿಂಗಳಲ್ಲಿ ಸರ್ಕಾರಿ ಶಾಲೆ, ಅಂಗನವಾಡಿ ಶಾಲೆಗಳಿಗೆ ಕಾಂಪೌಂಡು, ಶೌಚಾಲಯ, ಕುಡಿಯೋ ನೀರು ಇನ್ನಿತರ ಸೌಲಭ್ಯ ಒದಗಿಸುವುದಕ್ಕೆ ಖಡಕ್ ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇನ್ನು ಶಿಕ್ಷಕರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ವಾರ್ನ್ ಮಾಡಿದ್ದಾರೆ. ಸೂಕ್ತವಾದಂತಹ ತರಬೇತಿಯನ್ನು ಮಕ್ಕಳಿಗೆ ಕೊಡಬೇಕು, ಶಿಕ್ಷಣ ಇಲಾಖೆಯನ್ನ ಕಡೆಗಣಿಸುವ ಹಾಗಿಲ್ಲ, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಇಲಾಖೆ. ಹಾಗಾಗಿ ಕಡಿಮೆ ಅಂಕ ಬಂದಿರುವಂತಹ ಶಾಲೆಗಳ ಶಿಕ್ಷಕರಿಗೆ ಒಂದು ವಾರ್ನ್ ಮಾಡಿದ್ದಾರೆ. ಈ ರೀತಿ ಆಗೋ ಹಾಗಿಲ್ಲ, ಮುಂದೆ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಬೋಧನೆ, ಶಿಕ್ಷಣ ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಮಾದರಿ ಗ್ರಾಮ ಪಂಚಾಯಿತಿಗಳ ನಿರ್ಮಾಣ ಮಾಡೋದು ನಿಮ್ಮೆಲ್ಲರ ಜವಾಬ್ದಾರಿ. ಗೃಹ ಸಚಿವರ ಆದೇಶದಂತೆ ಮಾದರಿ ಗ್ರಾಮ ಪಂಚಾಯಿತಿಗಳನ್ನಾಗಿ ನೋಡಬೇಕು, ಇಲ್ಲದೇ ಇದ್ರೆ ಅಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಸಿಇಒ ಪ್ರಭು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಅನಿವಾರ್ಯತೆ ಇರುತ್ತೆ. ಸರ್ಕಾರದ ವಿರುದ್ಧ, ಯೋಜನೆಗಳ ವಿರುದ್ಧ ಕೆಲಸ ಮಾಡ್ತಾ ಇದ್ರೆ ಬಾಡಿನೂ ಅದಕ್ಕೆ ಜವಾಬ್ದಾರಿಯುತವಾಗುತ್ತೆ. ಈಗ ನಾನೊಬ್ಬ ಅಧಿಕಾರಿ ಮೇಲೆ ಕ್ರಮ ತಗೊಳ್ತೀನೋ ನನ್ನ ಬಾಡಿ ಮೇಲೆ ನಾವು ಕ್ರಮ ತಗೊಳ್ಳುವಂತ ಅನಿವಾರ್ಯ ಸಂದರ್ಭ ಬರ್ತದೆ. ಯಾವಾಗ ಕಾನೂನು ವಿರುದ್ಧವಾಗಿ ಬಾಡಿ ಕೆಲಸ ಮಾಡೋದು, ಯಾರನ್ನೋ ರಕ್ಷಣೆ ಮಾಡೋದು, ಕಾನೂನು ವಿರುದ್ಧ ಮಾಡೋದನ್ನ ರಕ್ಷಣೆ ಮಾಡೋದು, ಅವನ್ನ ಬೆಂತಟ್ಕೊಂಡು ಹೋಗೋದು, ಕೆಲಸ ಮಾಡಲಿಲ್ಲ ನಿಂತ್ಕೊಳ್ಳೋದು ಯಾವ ಅವಶ್ಯಕತೆ ಇಲ್ಲ. ನಾವು ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮ ಮುಂದೆನೆ ಸ್ಪಷ್ಟ ಸೂಚನೆ ಕೊಡ್ತೀವಿ. ಕಡ್ಡಾಯವಾಗಿ ಆಡಳಿತ ವರ್ಗದ ಜೊತೆ ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವ್ರಿಗೆ ಪೂರಕವಾಗಿ ಒಂದು ಕುಟುಂಬವಾಗಿ ನೀವು ಕೆಲಸ ಮಾಡಬೇಕು. ಬೇರೆ ಯಾವ ವಿಷಯನೂ ಕೂಡ ತಾವು ಕಾನೂನು ಇದ್ರೆ ಮಾಡಿ, ಇಲ್ಲ ಅಂತಂದ್ರೆ ಹೇಳಿ. ನಾನು ನೀವು ಕಾನೂನು ಬಿಟ್ಟು ಯಾವುದು ಮಾಡಕ್ ಹೋಗ್ಬೇಡಿ. ಇವೆಲ್ಲ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಒಬ್ರು ಒತ್ತಡ ಹಾಕಿ ಮಾಡಿಸ್ಬಿಟ್ರು, ಇನ್ನು 10 ಜನ ಬಂದು ನಮಗೂ ಹಿಂಗ್ ಮಾಡ್ಕೊಡು ಅಂತ ಹೇಳೋದು, ಈ ತರದ ಒತ್ತಡಗಳು ಯಾವುದು ಬೇಡ. ಎಲ್ಲರೂ ಕೂಡ ಎಲ್ಲ ಮೆಂಬರ್ಸು ನಾವು ಇಲ್ಲೇ ಇದೀವಿ, ನಾವಿದೀವಿ, ಇಒ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಸದಸ್ಯರುಗಳಿದ್ದಾರೆ, ನೀವು ನಿಮ್ಮ ಎಂಟೈರ್ ತಂಡ ಇದೆ. ಕಾನೂನುಬದ್ಧವಾಗಿ ಏನೇನಿದೆ ಆ ಎಲ್ಲಾ ಕಾಮಗಾರಿಗಳು 25ನೇ ತಾರೀಕಿಂದ ಸ್ಟಾರ್ಟ್ ಮಾಡೋಣ. ಈಗ ಮಾತು ಕಮ್ಮಿ ಮಾಡೋಣ. ನೀವು ಪ್ರತಿಯೊಬ್ಬರು 50 ರೈತರನ್ನ ನೀವು ಮೋಟಿವೇಟ್ ಮಾಡ್ತೀರಾ? ನೋಡಪ್ಪ, ನೀವು ಆ ತರ ಬೇಜವಾಬ್ದಾರಿತನ, ಒಂದ್ ನಿಮಿಷ ಮಾತಾಡಬಾರ್ದ್ರಿ. ಕ್ರಮ ತಗೊಂಡು ಅವ್ರು ಏನ್ ಡಿಸ್ಮಿಸ್ ಮಾಡಿದ್ರು ನಮ್ಗೆ ಆದೇಶದ ಕಾಪಿ ಬೇಕು. ಇಲ್ಲ ಅಂದ್ರೆ ನಾನು ಬಾಡಿ ರೆಸಲ್ಯೂಷನ್ ಬಾಡಿ ಕಳಿಸ್ತೀನಿ. 43 ಏನಲ್ಲಿ ಸರ್ಕಾರದ ಆದೇಶದ ವಿರುದ್ಧ ಕೆಲಸ ಮಾಡ್ತಾ ಇಲ್ಲ, ಜನರ ಅಭಿವೃದ್ಧಿ ಪೂರಕವಾಗಿ ಕೆಲಸ ಮಾಡ್ತಾ ಇಲ್ಲ ಪಂಚಾಯತಿ, ಬರ್ಖಾಸ್ತು ಮಾಡಿ ಅಂತ ಕಳಿಸ್ಬೇಕಾಗುತ್ತೆ, ಇನ್ಕ್ಲೂಡಿಂಗ್ ಆಕ್ಷನ್ ಅಗೇನ್ಸ್ಟ್ you. ಅಧ್ಯಕ್ಷರೇ, ನಿಮಗೂ ಅಷ್ಟೇ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ. ಕಾನೂನಿನ ಮಿತಿಯಲ್ಲೇ ನಾವೆಲ್ಲ ಕೆಲಸ ಮಾಡಬೇಕು. ನಾನು ಹೆಂಗೆ ಎಷ್ಟು ಜವಾಬ್ದಾರಿ ಹಂಗೆ ನೀವು ಅಷ್ಟೇ ಜವಾಬ್ದಾರಿ, ಸದಸ್ಯರು ಅಷ್ಟೇ ಜವಾಬ್ದಾರಿ, PDOನು ಅಷ್ಟೇ ಜವಾಬ್ದಾರಿ. ಈಗ PDO ಸ್ಪಷ್ಟವಾಗಿ ಹೇಳ್ತಾರೆ 2 ತಿಂಗಳು ಬಂದಿಲ್ಲ ಅಂತ. ನೀವು ಬಾಡಿನಲ್ಲಿ ಇಟ್ಟು ಕಿತ್ತು ಬಿಸಾಕಿ.
ಸರ್, ಇಟ್ಟು ಮಾಡಿದ್ದೀವಿ ಸರ್. ಆಮೇಲೆ ಒಂದ್ಸತಿ ನಾವು
ಹಾ, ತಗೊಂಬರ್ರಿ ರೆಸಲ್ಯೂಷನ್, ಈಗ ಅಪ್ರೂವ್ ಮಾಡ್ತೀವಿ. ಏನ್ ರೆಸಲ್ಯೂಷನ್? ಏನು ರಾಕೆಟ್ ಸೈನ್ಸ್ ಏನಪ್ಪ ರೆಸಲ್ಯೂಷನ್? ಹಾ, ಏನ್ ಸಮಸ್ಯೆ ಏನು?
ಇಲ್ಲ ಇಲ್ಲ ಸರ್, ಮೀಟಿಂಗ್ ಅಲ್ಲಿ ತೀರ್ಮಾನ ಕನ್ಸಲ್ಟ್ ಕೊಡಿಸ್ಬಾರ್ದು.
ಮುಗೀತಷ್ಟೇ, ಕಿತ್ತಾಕಿದಿರಲ್ಲ, ಏನು ತಗೊಂಡ್ರಿ?
ಅದು ಬೇಕಾದ್ರೆ
ಆಯ್ತಪ್ಪ, ಈ ಸಮಸ್ಯೆ ನಿಮ್ಗೇನು ಮುಕ್ತವಾಗಿ ಹೇಳು, ಏನು ಅದರಲ್ಲೇನಿದೆ ಬಿಡಿ. ನಾಳೆಯಿಂದ ಕೇಳ್ರಿ, ಇಲ್ಲಿ ಹೆಚ್ಚುವರಿ DO ಒಬ್ಬರನ್ನ ಅಡಿಷನಲ್ ಆಗಿ ಒಬ್ಬರು DO ಕೊಡಿ. ಅವರು ಅಧಿಕೃತವಾಗಿ ತಗೊಳ್ಳೋದಕ್ಕೆ ಈಗ C&R ಬರ್ಬೇಕಾ ಇಲ್ಲ ತಗೋಬೋದ? ಏನಪ್ಪ ತಡೆ ಒಂದು ನಿಮಿಷ ಹೇಳಿ.
ಜೆಪಿಂದ ಅನುಮೋದನೆ ಆಗ್ಬೇಕು.
ಯಾ ಅನುಮೋದನೆ ಕೊಡಕ್ ನಾವು C&R ಆಗಿಲ್ಲ ಅಂತ ನಾವು ಯಾವ್ದು ಅನುಮೋದನೆ ಕೊಡ್ತಾ ಇಲ್ಲ.
ಬಟ್ ಇವರು ಇದರಲ್ಲಿ ಔಟ್ಸೋರ್ಸಿಂಗ್ ತಗೋಬಹುದು. ಓನ್ ಸೋರ್ಸ್ ಅಲ್ಲಿ ಔಟ್ಸೋರ್ಸಿಂಗ್ DO ತಗೋಬಹುದು.
ಓನ್ ಸೋರ್ಸ್ ಅಲ್ಲಿ ಇಲ್ಲ. ಯಾವ ಎಲ್ಲಾ ಪಂಚಾಯತಿಗಳಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತದೆ. ನಾವು ಅದಕ್ಕಾಗೇನೆ ಈಗ ಕೆಲವು ಪಂಚಾಯತಿಗಳಲ್ಲಿ ಆಡಳಿತ ವ್ಯವಸ್ಥೆಯಿಂದ ಸಮಸ್ಯೆ ಇದೆ ಅಂತೇಳಿ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾರೆ. ಕೆಲವು ಕಡೆ PDOಸ್ ಅಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳಿಂದ ನಮಗೆ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಸೊ ಇದು ಹೀಗೆ ಅಂತ ನಾವು ಹೇಳಕ್ಕಾಗಲ್ಲ. ಆದ್ರೆ ನಮ್ಮ ಜವಾಬ್ದಾರಿ ಏನು ಅಂದ್ರೆ, ಸಮಸ್ಯೆ ಎಲ್ಲಿದ್ರೂ ಕೂಡ ಅದನ್ನೆಲ್ಲ ಪರಿಹರಿಸಿಕೊಂಡು ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡುವಂಥದ್ದು ಎಲ್ಲದಕ್ಕಿಂತ ಮುಖ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ಅಕ್ಕಿರಾಂಪುರದಲ್ಲಿ ಏನೇನು ಸಮಸ್ಯೆಗಳ ಪರಿಹಾರ ಆಗಬೇಕು, ಆಡಳಿತ ವ್ಯವಸ್ಥೆ ಏನು ಚುರುಕಾಗಬೇಕು, ಏನು ಕ್ರಮಗಳಾಗಬೇಕು, ಆ ಎಲ್ಲ ಸೂಚನೆಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅವನ್ನೆಲ್ಲ ಸರಿಪಡಿಸ್ಕೊಂಡು ಇದು ಒಂದು ಮಾದರಿ ಸ್ಥಳ, ಮಾದರಿ ಗ್ರಾಮ ಪಂಚಾಯತಿ. ಇಲ್ಲಿ ಬಹಳ ದೊಡ್ಡ ಪ್ರಖ್ಯಾತವಾದಂಥ ಸಂತೆ ನಡೀತಾ ಇದೆ, ಸೌಹಾರ್ದತೆಗೆ ಹೆಸರಾಗಿರುವಂಥ ಒಂದು ಗ್ರಾಮ ಪಂಚಾಯತಿ. ಸೊ ಹಾಗಾಗಿ ಇಂಥ ಕ್ಷೇತ್ರಗಳಲ್ಲಿ ನಾವು ಸಮಸ್ಯೆಗಳಿಗೆ ಅವಕಾಶ ಕೊಡೋದಿಲ್ಲ. ಅದನ್ನೆಲ್ಲ ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸರ್ವ ಸದಸ್ಯರು ಕೂಡ ಒಮ್ಮತದ ಮಾತುಗಳನ್ನ, ಭರವಸೆಯ ಮಾತುಗಳನ್ನ ಮತ್ತು ನಾವೆಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಳ್ತೇವೆ. ನಮಗೆ ಬೇಕಾದಂತ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಅನುದಾನ ಮತ್ತೆ ಅನುಮೋದನೆಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಅವೆಲ್ಲವನ್ನೂ ನಾವು ಕೊಡ್ತೇವೆ. ಅವರೆಲ್ಲರೂ ಕೂಡ ಒಂದು ಕುಟುಂಬವಾಗಿ ಕೆಲಸ ಮಾಡ್ತಾರೆ ಅನ್ನೋ ಆಶಾಭಾವನೆ ನಂದಾಗಿದೆ. ಎಲ್ಲರೂ ಖಂಡಿತ.
ಇನ್ನು ಈ ಕುರಿತು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೊಟ್ಟಿರುವಂತಹ ಖಡಕ್ ಸೂಚನೆ ಜೊತೆಗೆ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗ್ತಾ ಇದ್ದಂತಹ ಅವ್ಯವಹಾರ, ಭ್ರಷ್ಟಾಚಾರ ಮತ್ತು ಕಳೆದು ಹೋದಂತಹ ಬಿಲ್ ಬುಕ್ ಯಾವುದಕ್ಕೂ ಲೆಕ್ಕ ಇಲ್ಲ, ಏನಿಲ್ಲ. ಸೊ ಇದರ ಬಗ್ಗೆ ಒಂದು ಖಡಕ್ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ಟಿವಿಯ ವರದಿಯಿಂದ ಎಚ್ಚೆತ್ತುಕೊಂಡಂತಹ ಜಿಲ್ಲಾಡಳಿತ ಜೊತೆಗೆ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಬಾಬು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಮ್ಮ ಕರ್ನಾಟಕ ಟಿವಿ ವರದಿಯ ಫಲಶ್ರುತಿ ಅಕ್ಕಿರಾಂಪುರ ವ್ಯಾಪ್ತಿ ಏನಿದೆ, ಜಿಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಅಲ್ಲಿಗೆ ಜಿಲ್ಲಾ ಪಂಚಾಯತಿಯ CEO ನಿನ್ನೆ ಏನು ಕೊರಟಗೆರೆ ಭಾಗದಲ್ಲೇ ರೌಂಡ್ಸ್ ಇತ್ತು. ಸೊ ಸಾಕಷ್ಟು ಅದರ ಬಗ್ಗೆ ಗಮನಿಸಿದ್ದಾರೆ, ನಮ್ಮ ಕರ್ನಾಟಕ ಟಿವಿ ವರದಿಯನ್ನು ಕೂಡ ಗಮನಿಸಿದ್ದಾರೆ. ಸೊ ಈಗ ಒಂದು ಏಕತಾನತೆ ತರೋದಕ್ಕೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಏನ್ ನಡೀತು ಅಂತ?
ಎಸ್ ಗುರುಪ್ರಸಾದ್, ಖಂಡಿತವಾಗಿ ಏನು ನಿನ್ನೆ ನಾವು ಒಂದು ವರದಿಯನ್ನು ಬಿತ್ತರಿಸಿದ್ವಿ. ಅಕ್ಕಿರಾಂಪುರ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಮತ್ತೆ ಏನು PDO ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರ ನಡುವೆ ಏನೊಂದು ಗಲಾಟೆ ಆಗಿತ್ತು. ಮತ್ತೆ ಸಂಬಂಧಪಟ್ಟ ಬಿಲ್ಗಳ ಮಾಹಿತಿಯನ್ನ ಕೇಳಿದ್ರು ಸದಸ್ಯರು. ಅದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೊಡದಂತಹ PDO ಹಾಗೂ ಅಧ್ಯಕ್ಷರ ವಿರುದ್ಧವಾಗಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು ನಮ್ಮ ಕರ್ನಾಟಕ ವಾಹಿನಿ. ನಿಮ್ಮ ಕಚೇರಿಗೆ ಬರುವ ಸಾರ್ವಜನಿಕರ ಕೆಲಸಗಳನ್ನ ಮಾಡಿಕೊಡ್ದೇನೆ ಸಾರ್ವಜನಿಕರ ಹಣವನ್ನ ದುರುಪಯೋಗ ಎಲ್ಲ ಆಗ್ತಿದೆ, ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ವರದಿಯನ್ನ ಬಿತ್ತರಿಸಿದ ಹಿನ್ನೆಲೆಯಲ್ಲಿ ನಿನ್ನೆ ಗ್ರಾಮ ಪಂಚಾಯತಿಗಳಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ CEO ಪ್ರಭು ಅವರು ಅಕ್ಕಿರಾಂಪುರ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿರುವಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಗುರುಪ್ರಸಾದ್.
ಓಕೆ, ಸೊ ಈಗ ಗ್ರಾಮ ಪಂಚಾಯತಿಯಲ್ಲಿ ಏನು ಅವ್ಯವಹಾರ ಅಕ್ರಮಗಳು ನಡೆದಿತ್ತು, ಏನು ಗೊತ್ತಿದ್ರೂ ಕೂಡ ಅಲ್ಲಿನ ಸದಸ್ಯರು ಏನೂ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಈ ಥರದ ಘಟನೆಗಳೇನು ನಡೆದಿದ್ವು. ಸೊ ಅದಕ್ಕೆ ಯಾವ ರೀತಿಯಾದಂಥ ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ, ಏನು ತಾಕೀತು ಮಾಡಿದ್ದಾರೆ ಅಧಿಕಾರಿಗಳಿಗೆ ಅಂತ?
ಅದೇನು ಅಕ್ಕಿರಾಂಪುರ PDO ಅವರಿಗೆ 15 ದಿನಗಳ ಗಡುವನ್ನ ಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಕೊರಟಗೆರೆಯ CO madam ಅವ್ರಿಗೂ ಕೂಡ ಒಂದು ಮಾಹಿತಿ ನೀಡಿರ್ತಕ್ಕಂಥದ್ದು. ಸರಿಯಾದ ಮಾಹಿತಿ 15 ದಿನದೊಳಗಡೆ ಏನ ಬಿಲ್ಗಳ ಸಮಸ್ಯೆ ಇದೆ ಅದೆಲ್ಲವೂ ಕೂಡ ಸರಿ ಮಾಡಿಕೊಂಡು ಮುಂದಕ್ಕೆ ಏನ PDO ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ಬೇಕಾ ಬೇಡವಾ ಅನ್ನೋ ಮಾಹಿತಿಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಎಲ್ಲವನ್ನ ಸರಿ ಮಾಡಿಕೊಂಡು ಅಧ್ಯಕ್ಷ ಆಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಮತ್ತೆ PDO ಆಗಿರ್ಬೋದು, ಇನ್ನು ಮುಂದಕ್ಕಾದ್ರೂ ಸರಿಯಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು, ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಸಾರ್ವಜನಿಕರ ಕೆಲಸಗಳನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ತಿರ್ಬೇಕು ಅನ್ನೋ ಒಂದು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಎಲ್ಲವನ್ನ ಸರಿ ಮಾಡ್ಲಿಲ್ಲ ಅಂದ್ರೆ ಕೂಡಲೇ ಸಸ್ಪೆಂಡ್ ಅನ್ನ ಮಾಡಿ ಬೇರೆ PDOಗಳನ್ನ ಹಾಕಂತ ಕೆಲಸವನ್ನು ಕೂಡ ಸ್ಥಳೀಯ EO madam ಅವರಿಗೆ ವಹಿಸಿರ್ತಕ್ಕಂಥದ್ದು Guruprasad.
Okay, thank you Harish ತಮ್ಮೆಲ್ಲ ಮಾಹಿತಿಗೆ.
ಕಾನೂನು ವಿರುದ್ಧ ಮಾಡಿದವನ್ನ ರಕ್ಷಣೆ ಮಾಡೋದು, ಅವನ್ನ ಬೆಂತಟ್ಕೊಂಡು ಹೋಗೋದು, ಕೆಲಸ ಮಾಡಲಿಲ್ಲ ನಿಂತ್ಕೊಳ್ಳೋದು ಯಾವ ಅವಶ್ಯಕತೆ ಇಲ್ಲ. ನಾವು ಎಲ್ಲ.